ಆ
ಅವರಿಗೆ ನಾವು ರಕ್ಷಣೆ ಮಾಡ್ತೇವೆ ಅಂತ ಹೇಳಿದ್ದೆ. ಎಲ್ಲಿವರೆಗೆ?
ಆ
ಗುರುಗಳು ಬರುವ ತನಕ, ನನ್ನಿನಿಯ ಬರುವ ತನಕ, ನನ್ನಿನಿಯ ಬರುವ ತನಕ.
ಆ ಆ ಆ
ದೇವೇಶ, ನೀನು ಅಂದ್ರೆ ಏನು?
ಏ
ತ್ರಿಮೂರ್ತಿಗಳೇ ಬಂದು ಕೇಳಲೇಬೇಕಿದ್ರೆ ನನಗೆ ಅವರು ಯಾರು ದೊಡ್ಡವರಲ್ಲ.
ಆ ಆ
ನೀನು ಇಡೀ ಲೋಕಕ್ಕೆ ಇಂದ್ರನಾಗಿರಬಹುದು, ಆದರೆ ನಿನ್ನ ಕೃಪೆಯು ನನಗೆ ನನ್ನ ವಲ್ಲಭನ ಮೂಲಕವಾಗಿಯೇ ಬರಬೇಕು ಬಿಟ್ರೆ ನೇರವಾಗಿ ನಿನ್ನ ಕೃಪೆಯು ನನಗೆ ಬೇಡ.
ಆ ಏ ಆ ಆ
ನನಗೆ ಸರ್ವಸ್ವವು ನನ್ನ ಗಂಡ, ನನಗೆ ದೇವರು ನನ್ನ ಗಂಡ, ನಾನು ತ್ರಿಮೂರ್ತಿಗಳನ್ನ ಕಾಣು ನನ್ನ ಗಂಡನಲ್ಲಿ.
ಓ ಆ ಆ ಏ
ಹಾಗಾದ್ರೆ ಗಂಡನೇ ಸರ್ವಸ್ವವಾದ ಕಾರಣಕ್ಕಾಗಿ ನೀವು ಯಾರು ನನಗೆ ಮಾನ್ಯ ಅಲ್ಲ.
ಆ
ಅಂದ್ರೆ ಅದರ ಅರ್ಥ ನಿಮ್ಮನ್ನು ತಿರಸ್ಕರಿಸ್ತೇನೆ ಅಂತ ಅಲ್ಲ, ನನಗೆ ಅವರೇ ಸರ್ವಸ್ವ, ಅವರೇ ಎಲ್ಲವೂ ಅಂತ ಅರ್ಥ.
ಆ ಏ ಹ್ಮ್ ಪತಿಯೇ ಪರದೈವ ಅಂತ ತಿಳಿಯುವಂತಹ ನೀನು ಪತಿ ಇಲ್ಲದಂತಹ ಈ ಸಂದರ್ಭದಲ್ಲಿ ಇಂತಹ ದುಷ್ಟರಿಗೆ ಆಶ್ರಯ ಕೊಟ್ಟಿದ್ದಿ.
ಹೌದು, ಅದು ದುಶ್ಚಿತನ ಅಲ್ಲವೇ ಅಲ್ಲ.
ಹ್ಮ್
ನನ್ನ ವಲ್ಲಭರು ಹೇಳಿದ್ದೇ ಹಾಗೆ ಇಲ್ಲಿಯ ಅಗ್ನಿ ಕಾರ್ಯ, ಇಲ್ಲಿಯ ಧರ್ಮ ಕಾರ್ಯ, ಆಶ್ರಮ ಧರ್ಮ, ಇವು ಯಾವುದರಲ್ಲೂ ವ್ಯತ್ಯಾಸ ಆಗಬಾರದು.
ಏ ಓಹೋ ಆ ಆ ಆ
ಇಲ್ಲಿಗೆ ತ್ರಾಯಿ ಅಂತ ಯಾರು ಬರ್ತಾರೋ ಅವರನ್ನು ನಾವು ಕಾಪಾಡಬೇಕೆಂಬುದನ್ನು ನನ್ನ ವಲ್ಲಭ ಹೇಳಿಯೇ ಹೋಗಿದ್ದಾರೆ.
ಆ ವಾ
ಅವರ ಆಜ್ಞೆ ನನ್ನ ಮೇಲೆ ಇದ್ದ ಕಾರಣಕ್ಕಾಗಿ ನಾನು ಇದನ್ನು ಸ್ವೀಕರಿಸಿದ್ದೇನೆ, ಮತ್ತೆ ಕಾರ್ಯ ತತ್ಪರಳೂ ಆಗಿದ್ದೇನೆ.
ಏ ಆ ಏ
ದೇವೇಂದ್ರ, ಅಷ್ಟು ನಿನಗೆ ಎಳೆದು ಹೊಡೆಯಬೇಕು ಅಂತಿದ್ರೆ ನನ್ನ ವಲ್ಲಭರೇನು ವರ್ಷ ಬಿಟ್ಟು ಬರುವುದಿಲ್ಲ, ಏನು ಒಂದು ನಾಲ್ಕಾರು ದಿನ ಬಿಟ್ಟು ಬರ್ಬೋದು.
ಆ ಆ ಆ ಏ ಆ ಆ ಹ್ಮ್
ಒಂದು ಕೆಲಸ ಮಾಡು, ಅವರು ಆ ಕಡೆಗಿದ್ದಾರೆ, ಆಶ್ರಮ ಪ್ರದೇಶ ದೊಡ್ಡದುಂಟು, ನೀನು ಈ ಕಡೆಗಿರು. ನಿನಗೂ ಅವರಿಗೆ ತೊಂದರೆ ಆಗದೆ ನಾನು ನೋಡ್ಕೊಳ್ತೇನೆ, ನಿನ್ನಿಂದ ಅವರಿಗೆ ತೊಂದರೆ ಆಗದಾಗೆ ನೀನು ಇರಬೇಕು.
ಆ
ಆಶ್ರಮ ಧರ್ಮಕ್ಕೆ ಒಳಪಟ್ಟು ನೀನು ಇಲ್ಲೇ ಇರ್ತೀಯ ಅಂತಾದ್ರೆ ನನ್ನ ಆಕ್ಷೇಪ ಇಲ್ಲ, ಆದ್ರೆ ಅವರನ್ನು ಮಾತ್ರ ಬಿಡ್ಲಿಕ್ಕಿಲ್ಲ ನಾನು.
ಆ ಅಮ್ಮ, ಹೆಣ್ಣು ನೀನು, ನಿನ್ನಲ್ಲಿ ಮುಗ್ಧತೆಯನ್ನು ನಾನು ಕಾಣ್ತೇನೆ.
ಹಾ ಹ್ಮ್
ಅವರು ಎಲ್ಲಾದರೂ ಕೆಟ್ಟದ್ದು ಮಾಡಿದ ಮೇಲೆ ಮತ್ತೆ ನೀನು ಪಶ್ಚಾತ್ತಾಪ ಪಡಬೇಕಾದೀತು.
ಹ್ಮ್ ಹ್ಮ್
ಒಂದೋ ಆಶ್ರಮವನ್ನು ಸುಟ್ಟು ಹಾಕ್ಯಾರ, ಅದಲ್ಲದೆ ಇದ್ದರೆ ಇಲ್ಲಿ ಅಧ್ಯಯನವನ್ನು ಮಾಡುತ್ತಿರುವಂತಹ ವಟುಗಳನ್ನು ಕೊಂದು ತಿಂದಾರು.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಎಚ್ಚರಿಕೆಯನ್ನೇ ನಾನು ಮೊದಲಾಗಿ ಸೂಚಿಸ್ತಾ ಇದ್ದೇನೆ.
ದೇವೇಂದ್ರ, ಬದಲಾವಣೆ ಎಂಬುದು ಹೊಂದಿದೆ, ಪರಿವರ್ತನಾಶೀಲವಾದ ಪ್ರಪಂಚ ಇದು.
ಓ ಆ ಏ
ಈ ಪ್ರಪಂಚದಲ್ಲಿ ಪರಿವರ್ತನೆ ಇದೇ ಇದೆ.
ಆ ಆ
ಅವರು ಒಳ್ಳೆಯವರು ಆಗ್ಬೋದಲ್ಲ, ನಾವು ಅವಕಾಶ ಕೊಡಬೇಕು ತಾನೆ.
ಏ
ಯಾಕೆ ನಾವು ಎಲ್ಲರೂ ಹುಡುಕುಕೊಳ್ತಾನೆ ಹುಡುಕಬೇಕು?
ಏ
ಆ ಕಾರಣಕ್ಕೆ ನಾನು ಬಿಟ್ಟುಕೊಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ, ಬಿಡುವುದಿಲ್ಲ.
ಬಿಡಲಾರೆಯ?
ಕೇಳುತ್ತದ್ರೇಕದಿ ಶಚೀಂದ್ರ ಮುನಿ ಪಾಲರಂಗನೆ ನಿನ್ನ ವಜ್ರಾಯುಧದಿ ಹೊಯ್ದು ಕೋಣರು ತೀರಿಸುವೆನೆನ್ನುತ್ತೆಲ್ಲವರು ತಮ್ಮ ಕೈದುಗಳ ಥಳಪಿಸಿದರು.
ಹೆಣ್ಣು ಎನ್ನುವ ಕಾರಣದಿಂದ ನಯವಾಗಿ ಮಾತನಾಡಿದೆ. ಅದು ದೇವೇಂದ್ರನ ದೌರ್ಬಲ್ಯ ಅಂತ ಭಾವಿಸಿದ್ಯಾ?
ಛೇ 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 ಛೇ, ಹಾಗೇನಲ್ಲ, ಆದ್ರೆ ನಾನು ಬಿಟ್ಕೊಡುದಿಲ್ಲ ಅಷ್ಟೇ.
ಆ? ಆ, ನನ್ನ ಕೈಯಲ್ಲಿರುವಂತಹ ಈ ಆಯುಧ ಏನೋ ಪ್ರದರ್ಶನಕ್ಕೆ ಇರುವುದು ಅಂತ ತಿಳ್ಕೊಂಡ್ಯಾ?
ವಜ್ರಾಯುಧ ಅದಕ್ಕೆ ಹೆದರಿ ಬಂದಿದ್ದಲ್ಲ ಅವರು.
ಆ, ಇದೋ
ಹಾ, ಓ,
ಮತ್ತೆ ನಯದಿಂದ ವಿನಯದಿಂದ ಬೇಡ್ತೇನೆ,
ನೀನು ಆಶ್ರಮದ ಪರಿಸರ ಹಾಳು ಮಾಡಬೇಡ, ಕೂಗ್ಬೇಡ.
ಬಿಟ್ಟು ಕೊಡುವುದಿಲ್ವಾ?
ಆ ರಕ್ಕಸರು ಇಷ್ಟು ಕೂಗ್ಲಿಲ್ಲ, ನೀ ಎಷ್ಟು ಕೂಗ್ತೀಯ?
ಬಿಟ್ಟು ಕೊಡಲಾರೆಯ?
ಕೊಡುವುದಿಲ್ಲ.
ಪರಿಣಾಮ ಕೆಟ್ಟದಾದೀತು.
ಏನಾದೀತು?
ಹೆಣ್ಣಾದ ನಿನ್ನ ಮೇಲೆ.
ಆಶ್ರಮ ಧರ್ಮವನ್ನ ಮೀರಿ ನೀನು ವರ್ತನೆ ಮಾಡ್ತೀಯ ಅಂತಾದ್ರೆ, ಇಲ್ಲಿ ಕ್ರಾಂತಿಯ ಅಲೆಯನ್ನು ಎಬ್ಬಿಸ್ತೀಯ ಅಂತಾದ್ರೆ, ನಾನು ನಿನ್ನನ್ನು ಸುಮ್ಮನೆ ಬಿಡ್ಲಿಕ್ಕಿಲ್ಲ, ಸುಮ್ಮನೆ ಬಿಡ್ಲಿಕ್ಕಿಲ್ಲ.
ಹ್ಮ್ ಏನು ಮಾಡ್ತಿ?
ಇದುವರೆಗೂ ನಾನು ಪತಿಯನ್ನು ಸೇವಿಸಿದಂತ ಹೆಣ್ಣು.
ಆ
ಕನಸಿನಲ್ಲಿಯೂ ಮನಸ್ಸಿನಲ್ಲಿಯೂ ಪ್ರಭುವೇ ತುಂಬಿದ್ದಾನೆ.
ಆ
ಅನ್ಯಥಾ ಬೇರೆ ಯಾವ ಯೋಚನೆಯೂ ನನಗಿಲ್ಲವೇ ಇಲ್ಲ.
ಹ್ಮ್
ಅವರಲ್ಲಿ ಪ್ರಪಂಚವನ್ನ ಕಂಡಿದ್ದೇನೆ, ಅವರಲ್ಲಿ ಸಿರಿತನವನ್ನ ಕಂಡಿದ್ದೇನೆ, ಅನುಭವ ಅವರಲ್ಲಿ ಸರ್ವಸ್ತುವನ್ನು ಕಂಡಿದ್ದೇನೆ.
ಓಹೋ ಹಾ
ನನಗೊಂದು ಶಕ್ತಿ ಉಂಟು. ಹಾಗಾದ್ರೆ ಅವರನ್ನೇ ನಂಬಿ ನಾನು ನಿನ್ನನ್ನು ಸುಮ್ಮನೆ ಬಿಡಲಾರೆ, ಬಿಡಲಾರೆ.
ಹಾ ಹ್ಮ್ ಓ
ಏನು ವಜ್ರಾಯುಧ ಎತ್ತಿದೆಯಾ ನೀನು? ವಜ್ರಾಯುಧ ಎತ್ತಿದೆಯಾ?
ಹೌದು.
ಹೇಗೆ ವಜ್ರಾಯುಧವನ್ನು ಎತ್ತಿದ್ದೀಯೋ ಹಾಗೆಯೇ ನಿಲ್ಲಿಸಿ ಬಿಟ್ಟೆನು.
ಆ.
ಅದು ಹೇಗೆ? ನನ್ನ ಪತಿಗಳ ಪ್ರಭಾವದಿಂದಾಗಿ ನಾನು ಪ್ರಾಮಾಣಿಕವಾಗಿ ಪತಿಯನ್ನು ಸೇವಿಸಿದ್ದೆ ಹೌದು ಅಂತಾದ್ರೆ ನೀನು ಇದೇ ಸ್ಥಿತಿಯಲ್ಲಿ ಹೋಗು. ಹೋಗು.